ನಮಸ್ಕಾರ ಮಕ್ಕಳೇ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಕತೆ ಹೇಳುವಂತಹ ಸ್ಪರ್ಧೆಗಾಗಿ ಒಂದು ಅದ್ಭುತವಾದಂತಹ ಕಥೆಯನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಶಾಲೆಯಲ್ಲಿ ಒಂದು ಕಾಂಪಿಟೇಷನ್ ಮಾಡ್ತಾರೆ, Story Telling competition, ಕನ್ನಡದಲ್ಲಿ ಕತೆ ಹೇಳುವಂತಹ ಸ್ಪರ್ಧೆ. ಆ ಕತೆ ಹೇಳುವಂತಹ ಸ್ಪರ್ಧೆಗಾಗಿ ಒಂದು ಉತ್ತಮವಾದಂತಹ ಅದ್ಭುತವಾದಂತಹ ಕಥೆಯೊಂದನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಆ ಕತೆ ಯಾವುದು ಅಂದ್ರೆ ಕಾಗೆಗಳೆಷ್ಟು. ಈ ಕಥೆಯನ್ನ ಹೇಳೋದಕ್ಕಿಂತ ಮುಂಚೆ, ಕಥೆಯನ್ನ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನೀವು ಕತೆ ಹೇಳ್ಬೇಕಾದ್ರೆ ಯಾವೆಲ್ಲ ಅಂಶಗಳನ್ನ ನೀವು ಗಮನಿಸಬೇಕಾಗುತ್ತೆ, ಯಾವ ಅಂಶಗಳನ್ನ ನೀವು ನೀವು ನೆನಪಲ್ಲಿ ಇಟ್ಕೋಬೇಕಾಗುತ್ತೆ ಅನ್ನೋದನ್ನ ನಾನು ಕಳೆದ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಮತ್ತೊಮ್ಮೆ ಅದನ್ನ ರಿಮೈಂಡ್ ಮಾಡ್ತಾ ಇದ್ದೀನಿ. ಕತೆ ಹೇಳ್ಬೇಕಾದ್ರೆ ನೀವು ಆತ್ಮವಿಶ್ವಾಸದಿಂದ ಕಥೆಯನ್ನ ಹೇಳಿ, ಹಾಗೇನೆ ಹೇಳ್ಬೇಕಾದ್ರೆ ಒಂದು ವಾಯ್ಸ್ ಮಾಡ್ಯುಲೇಷನ್ ಇಂದ ಕಥೆಯನ್ನ ಹೇಳಿ, ಹಾಗೇನೆ ಒಂದು ಉಚ್ಚಾರಣಾ ಬದ್ಧವಾಗಿ ಪದಗಳನ್ನ ಉಪಯೋಗಿಸಿ, ಹಾಗೇನೆ ಕಥೆಯಲ್ಲಿ ಒಂದು ನೀತಿ ಇರಬೇಕು, ಒಂದು ಮಾರಲ್ ವ್ಯಾಲ್ಯೂ ಇರಬೇಕು. ಈ ರೀತಿಯ ಒಂದು ಕಥೆಯನ್ನ ಆಯ್ಕೆ ಮಾಡ್ಕೋಬೇಕು. ಬನ್ನಿ, ಇವತ್ತು ಕಾಗೆಗಳೆಷ್ಟು ಎನ್ನುವಂತಹ ಕಥೆಯನ್ನ ಹೇಳೋದು ಹೇಗೆ ಅಂತ ನೋಡೋಣ. ಅಕ್ಬರ್ ಬಾದಶಹನು ತನ್ನ ಆಸ್ಥಾನದ ಮಂತ್ರಿಗಳಿಗೆ ಆಗಾಗ ಅನೇಕ ಪ್ರಶ್ನೆಗಳನ್ನ ಕೇಳಿ ಅವರ ಬುದ್ಧಿವಂತಿಕೆಯನ್ನ ಪರೀಕ್ಷೆ ಮಾಡ್ತಾ ಇದ್ದ. ಈ ತರದ ಕಥೆಗಳನ್ನ ನಾವು ಸಾಕಷ್ಟು ಕೇಳಿದ್ವಿ. ಅವುಗಳಲ್ಲಿ ಕೆಲವು ತಮಾಷೆ ಪ್ರಶ್ನೆಗಳಿರ್ತಾ ಇದ್ವು. ಕೆಲವು ಪ್ರಶ್ನೆಗಳಿಗೆ ಉತ್ತರ ಹೇಳಲು ಮಂತ್ರಿಗಳು ಸಹ ಕೂಡ ತುಂಬಾನೇ ಕಷ್ಟಪಡ್ತಾ ಇದ್ರು, ತಡವರಿಸ್ತಾ ಇದ್ರು. ಆ ಸಮಯದಲ್ಲಿ ಬಾದಶಹನ ಆಸ್ಥಾನದ ಜಾಣ ಮಂತ್ರಿ ಬೀರಬಲ್ಲನು ಅಕ್ಬರ್ ಬಾದಶಹನ ಪ್ರಶ್ನೆಗೆ ಸೂಕ್ತ ಉತ್ತರವನ್ನ ಹೇಳಿ ಸಮಾಧಾನಿಸ್ತಾ ಇದ್ದ. ಯಾರಿಗೆ? ಅಕ್ಬರ್ ಮಹಾರಾಜನಿಗೆ. ಒಂದಿನ ಅಕ್ಬರನ ಒಡ್ಡೋಲಗ ಅಕ್ಬರನು ಒಡ್ಡೋಲಗವನ್ನ ನಡೆಸ್ತಾ ಇದ್ದಾಗ, ಒಡ್ಡೋಲಗ ಅಂದ್ರೆ ಒಂದು ಸಭೆಯನ್ನ ನಡೆಸ್ತಾ ಇದ್ದಾಗ ನಡೆಸುತ್ತಿದ್ದಾಗ ಆಸ್ಥಾನದ ಒಳಗೆ ಎರಡು ಕಾಗೆಗಳು ಹಾರಿ ಬರ್ತವೆ. ಬಾದಶಹನು ಕಾವಲರ ಕಾವಲುಗಾರರನ್ನ ಕರೆದು ಆ ಕಾಗೆಗಳನ್ನ ಓಡಿಸಲು ಹೇಳ್ತಾನೆ. ಅಷ್ಟರಲ್ಲೇ ಅಕ್ಬರನಿಗೆ ಒಂದು ಸಂದೇಹ ಬರುತ್ತೆ, ನಮ್ಮ ದೆಹಲಿಯಲ್ಲಿ ಎಷ್ಟು ಕಾಗೆಗಳು ಇರಬಹುದು ಅಂತ. ಆಗ ಅಂದ್ರೆ ಆ ಅಕ್ಬರ್ ಮಹಾರಾಜನು ಜೀವಿಸಿದಂತಹ ಕಾಲದಲ್ಲಿ ಆ ಟೋಟಲ್ ಆಗಿ ದೆಹಲಿಯಲ್ಲಿ ಎಷ್ಟು ಕಾಗೆಗಳು ಇರಬಹುದು ಅನ್ನೋ ಒಂದು ಸಂ ಒಂದು ಸಂದೇಹ ಮೂಡಿ ಬರುತ್ತೆ. ಆ ಸಮಸ್ಯೆಯನ್ನ ಆ ಸಮಸ್ಯೆಯನ್ನ ಆ ಆಸ್ಥಾನದ ಸಭಿಕರಿಂದ ಸಭಿಕರ ಮುಂದೆ ಕೂಡ ಇಡ್ತಾನೆ. ಅದನ್ನ ಕೇಳಿ ಸಭೆಯಲ್ಲಿದ್ದಂತಹ ಮಂತ್ರಿಗಳಿಗೆ, ಜನರಿಗೆ, ಹಾಗೇನೆ ಆ ಅಲ್ಲಿದ್ದಂತಹ ಎಲ್ಲರಿಗೂ ಕೂಡ ತಲೆ ತಿರುಗುವಂತಾಗುತ್ತೆ. ಆ ಎಂತಹ ಪ್ರಶ್ನೆ ಇದು, ದೆಹಲಿಯಲ್ಲಿ ಎಷ್ಟು ಕಾಗೆಗಳಿದೆ ಅಂತ ಯಾವ ರೀತಿಯಾಗಿ ನಾವು ಕಂಡು ಕಂಡುಹಿಡಿಯೋದು, ಉತ್ತರ ಏನ್ ಹೇಳೋದು ಅಂತ ಗೊತ್ತಾಗದೆ ಎಲ್ಲರೂ ಕೂಡ ತಬ್ಬಿಬ್ಬಾಗ್ತಾರೆ. ಆ ಸಂದರ್ಭದಲ್ಲಿ ಅಕ್ಬರ್ ಬಾದಶಾನು ಎಲ್ಲರಿಗೂ ಪ್ರಶ್ನೆ ಕೇಳುತ್ತಾ ಬೀರಬಲ್ಲನ ಕಡೆ ತಿರುಗ್ತಾನೆ. ಏನಂತ, ದೆಹಲಿಯಲ್ಲಿ ಒಟ್ಟು ಎಷ್ಟು ಕಾಗೆಗಳಿದಾವೆ ಅನ್ನೋ ಪ್ರಶ್ನೆಯನ್ನ ಕೇಳುತ್ತಾ ಬೀರ್ಬಲ್ಲನ ಕಡೆಗೆ ತಿರುಗ್ತಾನೆ. ಆಗ ನನ್ನ ಪ್ರಶ್ನೆಗೆ ನೀನೇನಾದ್ರೂ ಉತ್ತರ ಹೇಳ್ಬಲ್ ಹೇಳ್ತೀಯಾ ಹೇಳ್ಬಲ್ ಹೇಳಬಲ್ಲೆಯಾ ಅಂತ ಕೇಳ್ತಾನೆ. ಯಾರಿಗೆ? ಬೀರ್ಬಲನಿಗೆ ಅಕ್ಬರ್ ಮಹಾರಾಜನು.
ಅದಕ್ಕೆ ಬೀರ್ಬಲನು ಖಂಡಿತ ಜಹಾಪನ, ಜಹಾಪನ ಅಂದ್ರೆ ಖಂಡಿತ ಮಹಾರಾಜರೇ, ಉತ್ತರ ಹೇಳ್ತೀನಿ, ಆದ್ರೆ ನನಗೆ ಒಂದಷ್ಟು ಸಮಯವನ್ನ ಕೊಡಿ, ಒಂದಷ್ಟು ಕಾಲಾವಕಾಶವನ್ನ ಕೊಡಿ ಅಂತ. ಸರಿ, ನಿನಗೆ ಎಷ್ಟು ಕಾಲಾವಕಾಶ ಬೇಕು ಅಂತ ಕೇಳ್ತಾರೆ. ಆ ಆಗ ನನಗೆ ಮೂರು ದಿನಗಳ ಕಾಲಾವಕಾಶ ಬೇಕು ಅಂತ ಹೇಳ್ತಾರೆ. ಅಕ್ಬರನು ಮೂರು ದಿನಗಳ ಕಾಲಾವಕಾಶವನ್ನ ಬೀರ್ಬಲನಿಗೆ ನೀಡ್ತಾನೆ. ಬೀರಬಲ್ಲ ಕಾಗೆಗಳನ್ನ ಎಣಿಸದೆ ಮನೆಯಲ್ಲೇನೆ ಆರಾಮವಾಗಿ ಅಷ್ಟೂ ದಿನ ಕೂಡ ವಿಶ್ರಾಂತಿಯನ್ನು ಪಡ್ಕೊಳ್ತಾನೆ. ಮೂರು ದಿನ ಸಮಯವನ್ನು ಕೊಡ್ತಾನೆ. ಆ ಅಷ್ಟು ಮೂರು ದಿನವನ್ನು ಕೂಡ ಮನೆಯಲ್ಲೇನೆ ಆರಾಮವಾಗಿ ವಿಶ್ರಾಂತಿಯನ್ನ ಪಡ್ಕೊಳ್ತಾನೆ. ಯಾರು? ಆ ಬೀರ್ಬಲನು. ಅಕ್ಬರ್ ಮಹಾರಾಜನು ಮೂರು ದಿನಗಳ ಬಳಿಕ ಬೀರ್ಬಲನು ಅಕ್ಬರನ ಆಸ್ಥಾನಕ್ಕೆ ಬರ್ತಾನೆ. ಬೀರ್ಬಲನು ಮೂರು ದಿನಗಳು ಆರಾಮಾಗಿ ಮನೆಯಲ್ಲಿ ಕಳೀತಾನೆ, ಸಮಯವನ್ನ ಕಳೀತಾನೆ. ಅದಾದ ನಂತರ ಮೂರು ದಿನಗಳ ಒಂದು ಸಮಯ ಏನ್ ಕೊಟ್ಟಿರ್ತಾರೆ, ಗಡುವು ಏನ್ ಕೊಟ್ಟಿರ್ತಾರೆ, ಆ ಸಮಯ ಮುಗಿಯುತ್ತೆ. ಅದಾದ ನಂತರ ಆಸ್ಥಾನಕ್ಕೆ ಬರ್ತಾನೆ. ಎಲ್ಲರೂ ಕೂಡ ಬೀರ್ಬಲ್ಲನ ಉತ್ತರಕ್ಕಾಗಿ ಏನ್ ಉತ್ತರ ಹೇಳ್ತಾನೆ ಅಂತ ತುಂಬಾ ಕಾತುರದಿಂದ ಕಾಯ್ತಾ ಇದ್ರು. ಆಗ ಅಕ್ಬರ್ ಬಾದಶಹನು, ಬೀರ್ಬಲ್, ನನ್ನ ಪ್ರಶ್ನೆಗೆ ಉತ್ತರ ಹೇಳುವಿಯಾ ಅಂತ ಕೇಳ್ತಾನೆ. ಅದಕ್ಕೆ ಬೀರ್ಬಲನು, ಪ್ರಭುಗಳೇ, ಮೂರು ದಿನಗಳಿಂದ ನಾನು ಮತ್ತು ನಗರ ಕಾಯುವ ಸೇವಕರು ಸೇರಿ ಕಷ್ಟಪಟ್ಟು ದೆಹಲಿಯಲ್ಲಿರುವಂತಹ ಇದ್ದ ದೆಹಲಿಯಲ್ಲಿರ್ತಕ್ಕಂತಹ ಎಲ್ಲ ಕಾಗೆಗಳನ್ನ ಎಣಿಸಿದ್ದೇವೆ ಅಂತಾರೆ. ಹಾಗಾದ್ರೆ ನಮ್ಮ ನಗರದಲ್ಲಿರುವ ಕಾಗೆಗಳು ಎಷ್ಟು ಎಂದು ಅಕ್ಬರ್ ಮಹಾರಾಜ ಕೇಳ್ತಾನೆ. ಅದಕ್ಕೆ ಬೀರ್ಬಲ್, ನಮ್ಮ ನಗರ ನಮ್ಮ ನಗರದಲ್ಲಿ ಐವತ್ತೊಂದು ಸಾವಿರದ ಆರುನೂರು ಹದಿನೈದು ಕಾಗೆಗಳು ಇವೆ ಜಹಾಪನ ಅಂತ ಉತ್ತರಿಸ್ತಾನೆ. ನಮ್ಮ ನಗರದಲ್ಲಿ ಒಟ್ಟು ಐವತ್ತೊಂದು ಸಾವಿರದ ಆರುನೂರು ಕಾ ಆರುನೂರ ಹದಿನೈದು ಕಾಗೆಗಳು ಇವೆ ಮಹಾರಾಜರೇ ಅನ್ನೋ ಒಂದು ಉತ್ತರವನ್ನು ಕೊಡ್ತಾನೆ. ಇದನ್ನ ಕೇಳಿ ಆಶ್ಚರ್ಯಪಟ್ಟಂತಹ ಅಕ್ಬರ್, ಇಷ್ಟು ನಿಖರವಾಗಿ ಕಾಗೆಗಳ ಗಣತಿ ಮಾಡಿರುವ ನಿನಗೆ ಧನ್ಯವಾದಗಳು. ಆದರೆ ನಾನೊಮ್ಮೆ ನಿನ್ನ ಗಣತಿಯ ಆಧಾರದಲ್ಲಿ ಕಾಗೆಗಳನ್ನು ಪುನಃ ಎಣಿಸಿದಾಗ ಲೆಕ್ಕಾಚಾರ ಹೆಚ್ಚು ಕಮ್ಮಿಯಾದರೆ ಸರಿ, ನೀನೇನೋ ಲೆಕ್ಕ ಹಾಕಿದ್ಯಾ, ಇಷ್ಟು ಕಾಗೆಗಳಿವೆ ಅನ್ನೋ ಒಂದು ಸಂಖ್ಯೆಯನ್ನು ಕೂಡ ಕೊಟ್ಟಿದ್ಯಾ, ಆದರೆ ನಾನೇನಾದರೂ ಒಂದ್ಸಲ ಗಣತಿಯ ಆಧಾರದ ಮೇಲೆ ಕಾಗೆಗಳನ್ನು ಪುನಃ ಎಣಿಸೋದಕ್ಕೆ ಲೆಕ್ಕಾಚಾರ ಮಾಡಿದ್ರೆ, ಲೆಕ್ಕ ಲೆಕ್ಕಾಚಾರವನ್ನು ಆರಂಭ ಮಾಡಿದ್ರೆ ಅದರಲ್ಲೇನಾದರೂ ಹೆಚ್ಚು ಕಡಿಮೆ ಆದರೆ ಅನ್ನೋ ಒಂದು ಪ್ರಶ್ನೆಯನ್ನ ಅಕ್ಬರನು ಕೇಳ್ತಾನೆ ಬೀರ್ಬಲನಿಗೆ. ಅದಕ್ಕೆ ಬೀರ್ಬಲನು ಕೊಂಚವೂ ಕೂಡ ತಡವರಿಸದೆ, ಕೊಂಚವೂ ಕೂಡ ಯೋಚನೆ ಮಾಡದೆ ಆ ಈ ರೀತಿಯಾಗಿ ಉತ್ತರ ಕೊಡ್ತಾನೆ. ಯಾವ ರೀತಿಯಾಗಿ ಅಂದ್ರೆ, ಪ್ರಭುಗಳೇ, ನೀವು ಕಾಗೆಗಳನ್ನ ಲೆಕ್ಕ ಹಾಕುವಾಗ ಒಂದೊಮ್ಮೆ ಕಡಿಮೆಯಾದರೆ ಕಡಿಮೆಯಾದಷ್ಟು ಕಾಗು ಕಾಗೆಗಳು ಅವುಗಳ ನೆಂಟರ ಊರಿಗೆ ಹೋಗಿರಬಹುದು, ಅವರ ನೆಂಟರ ಊರಿಗೆ ಹೋಗಿದ್ದಾವೆ. ನೀವು ಎಣಿಸಿ ತೊಂದರೆ ಇಲ್ಲ, ಆದರೆ ನೀವು ಎಣಿಸ್ಬೇಕಾದ್ರೆ ಕೆಲವೊಂದು ಕಾಗೆಗಳು ಅವರ ನೆಂಟರ ಮನೆಗೆ ಹೋಗಿರಬಹುದು, ಆ ಕಾರಣಕ್ಕೆ ಕಡಿಮೆ ಆಗಬಹುದು ಅಂತ ಹೇಳ್ತಾನೆ.
ಕಾಗೆಗಳು ಅವುಗಳ ನೆಂಟರ ಬಳಿಗೆ ಹೋಗಿದ್ದಾವೆ ಎಂದು ಅರ್ಥ. ಒಂದೊಮ್ಮೆ ನೀವು ಕಾಗೆಗಳನ್ನ ಲೆಕ್ಕ ಹಾಕುವಾಗ ಹೆಚ್ಚಾದ್ರೆ, ಹೆಚ್ಚು ನಾನು ಹೇಳಿದ್ದಕ್ಕಿಂತ ಹೆಚ್ಚು ಕಾಗೆಗಳು ಇದ್ರೆ ಅವೆಲ್ಲವೂ ಕೂಡ ಪರಸ್ಥಳದಿಂದ ಈ ಊರಿಗೆ ಬಂದಿರುವಂತಹ ಕಾಗೆಗಳು ಆಗಿರ್ತವೆ, ಅವುಗಳ ನೆಂಟರ ಮನೆಗೆ ಬಂದಿರಬಹುದು, ಬಂದಿದ್ದಾವೆ ಅಂತ ಅರ್ಥ ಅಂತ ಹೇಳಿ ಸುಮ್ಮನಾಗ್ತಾನೆ. ಅಕ್ಬರನು ಬೀರ್ಬಲನ ಜಾಣ ಉತ್ತರವನ್ನ ಕೇಳಿ ಮನಸ್ಸಿನಲ್ಲೇನೆ ನಗ್ತಾನೆ. ಬೀರ್ಬಲ್, ನೀನು ಸಾಮಾನ್ಯವಾದವನಲ್ಲ, ಬಹಳ ಉತ್ತಮವಾದ ಉತ್ತರವನ್ನ ಕೊಟ್ಟು ನನ್ನನ್ನು ಸಮಾಧಾನ ಪಡಿಸಿದೀಯಾ ಅಂತ ಹೇಳಿ ಚಿನ್ನದ ಹಾರವನ್ನ ಉಡುಗೊರೆಯಾಗಿ ಹಾಕ್ತಾನೆ. ಯಾರಿಗೆ? ಬೀರ್ಬಲನಿಗೆ ನೀಡಿ ಗೌರವಿಸ್ತಾನೆ. ಸಭಿಕರು, ಮಂತ್ರಿಗಳು ಬೀರ್ಬಲನ ಜಾಣ್ಮೆಯ ಉತ್ತರಕ್ಕೆ ಶಹಬಾಷ್ ಅಂತ ಹೇಳ್ತಾರೆ. ಇದಾಗಿದೆ ಸ್ನೇಹಿತರೆ ಕಾಗೆಗಳೆಷ್ಟು ಎನ್ನುವಂತಹ ಅದ್ಭುತ ಕತೆ. ನಿಮ್ಮ ಶಾಲೆಯಲ್ಲಿ ನಡೆಯುವಂತಹ Story Telling competition, ಕತೆ ಹೇಳುವ ಸ್ಪರ್ಧೆಗಾಗಿ. ಧನ್ಯವಾದಗಳು.